ಪ್ರಿಯ ವೀಕ್ಷಕರೇ, ನಮಸ್ಕಾರ. ಸುದೀಪ್ ಅಭಿನಯದ max ಚಿತ್ರವನ್ನು ನೋಡಿ ಬಂದೆ ಸ್ನೇಹಿತರೆ. ಅದ್ರ ಬಗ್ಗೆ ನನ್ನ ಒಂದು ಎರಡು ಮಾತು. ಇಲ್ಲಿ ಇನ್ಸ್ಪೆಕ್ಟರ್ ಅರ್ಜುನ್ ಪಾತ್ರ ನಿರ್ವಹಣೆ ಮಾಡಿರ್ತಕ್ಕಂಥವ್ರು ಈ ಚಿತ್ರದಲ್ಲಿ ಸುದೀಪ್ ಅವರು. ಇನ್ಸ್ಪೆಕ್ಟರ್ ಅರ್ಜುನ್ ತನ್ನ ಖಡಕ್, ರಗಡ್, ನೇರ ನಿಷ್ಠುರ, ಪ್ರಾಮಾಣಿಕ ವ್ಯಕ್ತಿತ್ವದ, ವೃತ್ತಿನಿಷ್ಠೆಯ, ಅನ್ಯಾಯದೊಂದಿಗೆ ರಾಜಿಯಾಗದ ವ್ಯಕ್ತಿತ್ವದಿಂದಾಗಿ ಮೇಲಾಧಿಕಾರಿಗಳ, ಆಳುವ ಮಂದಿಯ ಕೆಂಗಣ್ಣಿಗೆ ಗುರಿಯಾಗಿದ್ದಂಥವನು. ಈತ ತನ್ನ ವೃತ್ತಿ ಜೀವನದಲ್ಲಿ ಈ ಕಾರಣದಿಂದಾಗಿಯೇ ಹಲವಾರು ಬಾರಿ ಸಸ್ಪೆಂಡ್ ಆಗಿರ್ತಾನೆ. ಮತ್ತೆ ಮತ್ತೆ ಸಸ್ಪೆಂಡ್ ರಿವೋಕ್ ಆಗಿ ವೃತ್ತಿ ಮುಂದುವರಿಸ್ತಾ ಇರ್ತಾನೆ. ಅರ್ಜುನ್ ಬಾಳಲ್ಲಿ ಮತ್ತದೇ ಇಂಥ ಒಂದು ಪ್ರಸಂಗ ಎದುರಾಗುತ್ತೆ. ಸಸ್ಪೆನ್ಷನ್ ರಿವೋಕ್ ಆಗಿ ನಾಳೆ ಬೆಳಿಗ್ಗೆ ಡ್ಯೂಟಿಗೆ ಹೊಸ ಜಾಗಕ್ಕೆ ರಿಪೋರ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಆ ಕಾರಣಕ್ಕಾಗಿ ಇನ್ಸ್ಪೆಕ್ಟರ್ ಅರ್ಜುನ್ ಇಂದಿನ ರಾತ್ರಿಯೇ ತನ್ನ ತಾಯಿಯೊಂದಿಗೆ ಆ ಜಾಗಕ್ಕೆ ಬಂದು ಇಳಿತಾನೆ ಸ್ನೇಹಿತರೆ. ಇದೇ ಸಂದರ್ಭದಲ್ಲಿ ಆಡಳಿತ ಪಕ್ಷದ ಸರ್ಕಾರದಲ್ಲಿ ಭಿನ್ನಮತ ಉಂಟಾಗಿ ಸ್ವಪಕ್ಷೀಯರೇ ಬಂಡೆದ್ದು ಮುಖ್ಯಮಂತ್ರಿಯನ್ನ ಇಳಿಸಲು ಅವಿಶ್ವಾಸ ತಂದಿರ್ತಾರೆ. ಹಲವಾರು ಶಾಸಕರು ಅಪಹರಣ ಆಗಿರ್ತಾರೆ. ಅವಿಶ್ವಾಸ ಗೆಲ್ಲಲು ಏನೆಲ್ಲ ಕಸರತ್ತು ಬೇಕು ಅದನ್ನೆಲ್ಲ ಅಪಹರಣ ಮುಂತಾದ ದುಷ್ಕೃತ್ಯಗಳಲ್ಲಿ ಶಾಸಕರು ತೊಡಗಿರ್ತಾರೆ. ಅಂತ ಅವಿಶ್ವಾಸ ತಂದಿರ್ತಕ್ಕಂಥ ಮುಖ್ಯವಾದ ಇಬ್ಬರು ಮಂತ್ರಿಗಳ ಮಕ್ಕಳು ಫೀಲ್ಡ್ಗಿಳಿದು ಕಾರ್ಯಾಚರಣೆಯಲ್ಲಿ ಮುಖ್ಯವಾಗಿ ಭಾಗಿಯ ಭಾಗಿಯಾಗಿರ್ತಾರೆ.
ಈ ಕಾರ್ಯಾಚರಣೆ ಯಾವ ಮಟ್ಟದಲ್ಲಿ ನಡೀತಾ ಇರ್ತದೆ ಅಂತ ಹೇಳಿದ್ರೆ, ಒಂದು ರೀತಿನಲ್ಲಿ ಸಮರೋಪಾದಿಯಲ್ಲಿ ಯುದ್ಧ ಗೆಲ್ಲುವ ಉನ್ಮಾದದಂತೆ ಕಾರ್ಯಾಚರಣೆಗಳು ಸಾಗ್ತಾ ಇರ್ತವೆ. ಇಂಥ ಸಂದರ್ಭದಲ್ಲೇ ಕಾಕತಾಳೀಯವೋ ಏನೋ ಅನ್ನುವಂಗೆ ಇನ್ಸ್ಪೆಕ್ಟರ್ ಅರ್ಜುನ್ ಡ್ಯೂಟಿ ರಿಪೋರ್ಟ್ ಮಾಡ್ಕೊಳ್ಳತಕ್ಕಂಥ ಮಾಡ್ಕೋಬೇಕಾಗಿರ್ತಕ್ಕಂಥ ಠಾಣಾ ವ್ಯಾಪ್ತಿಯಲ್ಲೇ ಒಂದು ದುರ್ಘಟನೆ ಜರುಗುತ್ತೆ ಈ ಮುಖ್ಯಮಂತ್ರಿಗಳ ಈ ಮಂತ್ರಿಗಳ ಮಕ್ಕಳಿಂದ. ಆಗ ಆ ಸಂದರ್ಭದಲ್ಲಿ ಏನೆಲ್ಲ ಆಯಿತು, ಯಾಕಾಗಿ ಆಯಿತು, ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿ ಅನೂಹ್ಯವಾದಂಥ ಘಟನೆಯೊಂದು ಹೇಗೆ ಜರುಗಿತು, ಅದನ್ನು ಇನ್ಸ್ಪೆಕ್ಟರ್ ಅರ್ಜುನ್ ಹೇಗೆ ನಿಭಾಯಿಸಿದ, ಆ ಒಂದು ರಾತ್ರಿ ಕಳೆದು ಬೆಳಕು ಮೂಡುವಷ್ಟರಲ್ಲಿ ಏನೆಲ್ಲ ಯುದ್ಧವೇ ನಡೆದೋಯ್ತು ಅನ್ನೋದೇ ಈ ಒಂದು ಥ್ರಿಲ್ಲರ್ ಆಕ್ಷನ್ ಮೂವಿಯ ಸಬ್ಜೆಕ್ಟ್ ಸ್ನೇಹಿತರೆ. ಈ ಕಥಾನಕದ ನಿಜವಾದ ಥ್ರಿಲ್ಲಿಂಗ್ ಮೊಮೆಂಟ್ ಅನುಭವಿಸ್ಬೇಕಾದ್ರೆ ಅದನ್ನ ಥಿಯೇಟರ್ನಲ್ಲೇ ಹೋಗಿ ನೋಡಿ ಅನುಭವಿಸ್ಬೇಕು ಸ್ನೇಹಿತರೆ. ಏನೆಲ್ಲ ಮೈ ನವಿರೇಳಿಸುವಂತ ಸನ್ನಿವೇಶಗಳು ಸೃಷ್ಟಿಯಾಗಿವೆ, ಸೃಷ್ಟಿಯಾಗ್ತವೆ, ಯಾವೆಲ್ಲ ಅನಾಹುತ ದುರ್ಘಟನೆಗಳು ಕಾರಣವಾಗ್ತವೆ, ಇಂಥವನ್ನೆಲ್ಲ ಇನ್ಸ್ಪೆಕ್ಟರ್ ಅರ್ಜುನ್ ಹೇಗೆ ಓವರ್ಕಮ್ ಮಾಡಿದ್ರು, ಈ ಆಂಗ್ರಿ ಯಂಗ್ ಮ್ಯಾನ್ ಪಾತ್ರದಲ್ಲಿ ಸುದೀಪ್ ಹೇಗೆಲ್ಲ ಪಾತ್ರವನ್ನ ಅನೂಹ್ಯವಾದಂಥ ರೀತಿನಲ್ಲಿ ಮನೋಜ್ಞವಾಗಿ ಅಮೇಜಿಂಗ್ ಆಗಿ ನಿರ್ವಹಿಸಿದರೆ, ಇಂಥ ಪಾತ್ರಕ್ಕೆ ಹೇಗೆ ತುಂಬ ವರ್ಷಗಳ ನಂತರ ಜೀವ ತುಂಬಿದ್ದಾರೆ ಅನ್ನೋದನ್ನ ವಿಕ್ರಾಂತ್ ರೋಣ ನಂತರದಲ್ಲಿ ಎರಡೂವರೆ ವರ್ಷಗಳು ಕಳೆದ ಕಳೆದ ಮೇಲೆ ನಾವು ನೋಡುವಂತಾಗಿದೆ ಸ್ನೇಹಿತರೆ. ಆ ಎರಡೂವರೆ ವರ್ಷಗಳ ಕಾಲ ಕಾತುರದಿಂದ ಬಹಳ ನಿರೀಕ್ಷೆಯಿಂದ ಕಾದಿದ್ದ ಕಿಚ್ಚನ ಅಭಿಮಾನಿಗಳಿಗಂತೂ ರಸದೌತಣ ಅಂತಲೇ ಹೇಳ್ಬೋದು. ಅಷ್ಟು ಅದ್ಭುತವಾಗಿ ರಿಯಲಿಸ್ಟಿಕ್ ಆಗಿ ಆಂಗ್ರಿ ಯಂಗ್ ಮ್ಯಾನ್ ಪಾತ್ರದಲ್ಲಿ ಸುದೀಪ್ ಮಿಂಚಿದ್ದಾರೆ.
ಆ ಕೋಪಾವಿಷ್ಟಕ್ಕೆ ಇಂಬು ಕೊಡುವಂತೆ, ಕಳೆಗೊಟ್ಟುವಂತೆ ಸಿಗರೇಟ್ ಕಿಕ್ಕೇರಿಸಿಕೊಳ್ಳುವಂಥ ಮ್ಯಾನರಿಸಮ್ ಇದೆಯಲ್ಲ, ಅದಂತೂ ತೆರೆ ಮೇಲೆ ನೋಡಿ ಆನಂದಿಸ್ ಆನಂದಿಸ್ಬೇಕು ಸ್ನೇಹಿತರೆ. ಅಷ್ಟು ಮನೋಜ್ಞವಾಗಿ ಸ್ಕ್ರೀನ್ ಮೇಲೆ ಮೂಡಿ ಬಂದಿದೆ. ಒಟ್ಟಿನಲ್ಲಿ ಕ್ರಿಸ್ಮಸ್ ಸಂದರ್ಭದಲ್ಲಿ ಕಿಚ್ಚನ ಅಭಿಮಾನಿಗಳಿಗಂತೂ ಹಬ್ಬದ ರಸದೌತಣ ಅಂತಲೇ ಹೇಳ್ಬೋದು. ಇಲ್ಲಿ ಹೀರೋಯಿನ್ ಇಲ್ಲ. ಇನ್ನು ಹೀರೋಯಿನ್ ಇಲ್ಲ ಅಂದಮೇಲೆ ರೊಮ್ಯಾನ್ಸ್ ಬಗ್ಗೆ, ಆ ಸನ್ನಿವೇಶಗಳ ಬಗ್ಗೆ ಹೇಳುವಂಥದ್ದು ಏನಿಲ್ಲ ಸ್ನೇಹಿತರೆ. ಚಿತ್ರದ ಪ್ರಾರಂಭದ ಒಂದು ಅರ್ಧ ಗಂಟೆನಲ್ಲೇ ಒಂದು ಐಟಮ್ ಸಾಂಗ್ ಇದೆ. ಇನ್ನೊಂದು max ಅಂತ ಬರುವಂಥ ಹಾಡಂತೂ ಬಹಳ ಮನೋಜ್ಞವಾಗಿದೆ. ತಮಿಳಿನ ವಿಜಯ್ ಕಾರ್ತಿಕೇಯಂದು ಮೊಟ್ಟ ಮೊದಲನೇ ಚಿತ್ರ, ಅವ್ರದ್ದೇ ಸ್ಕ್ರೀನ್ ಪ್ಲೇ ಮತ್ತು ಡೈರೆಕ್ಷನ್ನು. ಮೊದಲನೇ ಚಿತ್ರವಾದರೂ ಕೂಡ ಬಹಳ ಅದ್ಭುತವಾಗಿ ನಿರ್ವಹಿಸಿದ್ದಾರೆ ಡೈರೆಕ್ಷನ್ ಮತ್ತು ಚಿತ್ರಕಥೆಯಲ್ಲಂತೂ ಸ್ನೇಹಿತರೆ. ಇನ್ನು ಸೀಕ್ವೆನ್ಸ್ ಪ್ಲೇಸ್ಮೆಂಟ್ ಬಗ್ಗೆ ಹೇಳುವಾಗೆ ಇಲ್ಲ, ಅವೆಲ್ಲ ಸಮಯೋಚಿತವಾಗಿ ಸಂದರ್ಭೋಚಿತವಾಗಿ ಸೇರಿಸಿದ್ದಾರೆ. ಎಲ್ಲೋ ಅನಗತ್ಯವಾಗಿ ಸೀನ್ಗಳನ್ನ ಸೇರಿಸಿ ಸಿನಿಮಾನ ಡ್ರ್ಯಾಗ್ ಮಾಡೋಕ್ಕೆ ಹೋಗಿಲ್ಲ. ಇದೊಂದು ಚಿತ್ರಕ್ಕೆ ಪ್ಲಸ್ ಪಾಯಿಂಟು ಸ್ನೇಹಿತರೆ. ಇನ್ನು ಕ್ಯಾಮ ಕ್ಯಾಮ್ರಾ ವರ್ಕಿಗೆ ಬಂದರೆ ಅದಂತೂ ಸೂಪರ್ ಬಿಡಿ, ಹೇಳೋಂಗೆ ಇಲ್ಲ. ಅಷ್ಟು ಅದ್ಭುತವಾಗಿ ಸೆರೆ ಹಿಡಿದಿದ್ದಾರೆ. ಇಡೀ ಕತೆ ರಾತ್ರಿ ಕತ್ತಲಿನಲ್ಲೇ ಸಾಗುತ್ತೆ ಅಂತ ಸನ್ನಿವೇಶಗಳನ್ನ ಭಾಳ ಅಚ್ಚುಕಟ್ಟಾಗಿ ಸೆರೆ ಹಿಡಿದಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಸಂಗೀತಕ್ಕೆ ಬರೋದಾದರೆ ಅಜನೀಶ್ ಅಜನೀಶ್ ಲೋಕನಾಥ್ ಬಗ್ಗೆ ಹೇಳುವಾಗೆ ಇಲ್ಲ, ನೂರಕ್ಕೆ ನೂರು ಪಾಯಿಂಟ್ ಕೊಡ್ಬೋದು. ಆ ಮಟ್ಟದಲ್ಲಿ ಮ್ಯೂಸಿಕ್ ಚಿಂದಿಯಾಗಿದೆ. ಎಲ್ಲೋ ವಾಯ್ಸ್ಗೆ ಓವರ್ಲ್ಯಾಪ್ ಆಗದೆ ಸುಲಲಿತವಾಗಿ ಕಿವಿಗೆ ಮುಟ್ಟಬೇಕು, ಆ ರೀತಿ ಮ್ಯೂಸಿಕ್ನ ತಗೊಂಡೋಗಿದ್ದಾರೆ. ಇನ್ನು ವಿಕ್ರಮ್ ಮಂಜು ತನ್ನ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದಾರೆ ಅಂತಲೇ ಹೇಳ್ಬೋದು. ಪ್ರಮೋದ್ ಶೆಟ್ಟಿ ಮತ್ತು ಲೋಹಿತಾಶ್ವ ಪಾತ್ರಗಳಿಗೆ ಹೆಚ್ಚಿಗೆ ಅವಕಾಶ ಇಲ್ಲದೇ ಇದ್ರೂ ಸಿಕ್ಕಿದಂಥ ಚಿಕ್ಕದೇ ಆದಂಥ ಖಡಕ್ ಪಾತ್ರದಲ್ಲೇ ಚೆನ್ನಾಗಿ ನಿರ್ವಹಣೆ ಮಾಡಿದ್ದಾರೆ ಸ್ನೇಹಿತರೆ. ಸುಧಾ ಬೆಳವಾಡಿ ಸುದೀಪ್ ತಾಯಿಯ ಪಾತ್ರದಲ್ಲಿ ಸಫಲರಾಗಿದ್ದಾರೆ.
ತಮಿಳಿನ ಇಳವರ್ಸನ್ ಅವರು ತಮ್ಮ ಪಾತ್ರಕ್ಕೆ ಜೀವ ತುಂಬಿ ನಟಿಸಿದ್ದಾರೆ. ಡಬ್ಬಿಂಗ್ ಅಂತೂ ಎಕ್ಸ್ಟ್ರಾ ಆರ್ಡಿನರಿ ಆಗಿದೆ ಸ್ನೇಹಿತರೆ. ಯಾಕೆಂದರೆ ಲಿಪ್ ಸಿಂಕಿಂಗು ಎಲ್ಲ ಅಚ್ಚುಕಟ್ಟಾಗಿ ಹೊಂದಾಣಿಕೆ ಆಗಿದೆ. ಎಲ್ಲೋ ಇವರು ಪರಭಾಷಾ ನಟರು ಅಂತ ಗೊತ್ತಾಗೋದೇ ಇಲ್ಲ, ಆ ಮಟ್ಟಕ್ಕೆ ಲಿಪ್ ಸಿಂಕಿಂಗ್ ಇದೆ. ಡಬ್ಬಿಂಗ್ ಎಲ್ಲ ಭಾಳ ಸುಂದರವಾಗಿ ಬಂದಿದೆ. ಒಟ್ಟಾರೆಯಾಗಿ ಆಕ್ಷನ್ ಥ್ರಿಲ್ಲರ್ ಮೂವಿಯಾಗಿ ಪ್ರೇಕ್ಷಕರನ್ನು ರಂಜಿಸೋದ್ರಲ್ಲಿ ಎರಡೂವರೆ ತಾಸು ಪ್ರೇಕ್ಷಕರನ್ನ ಥಿಯೇಟರ್ನಲ್ಲಿ ಹಿಡಿದು ಕೂರಿಸುವಲ್ಲಿ ಚಿತ್ರ ಯಶಸ್ವಿಯಾಗಿದೆ ಅಂತಲೇ ಹೇಳ್ಬೋದು. ಎರಡೂವರೆ ವರ್ಷಗಳ ಕಾಲ, ಆ ಕಾಲದ ನಂತರದಲ್ಲಿ ಸುದೀಪ್ ತಮ್ಮ ವೃತ್ತಿ ಜೀವನದ ಗ್ಯಾಪನ್ನು ಭರ್ಜರಿಯಾಗಿ ಫಿಲ್ ಮಾಡಿದ್ದಾರೆ. ಜೊತೆಗೆ ಅಭಿಮಾನಿಗಳಿಗೆ ಭರ್ತಿ ಮನರಂಜನೆ ನೀಡಿರೋದಲ್ಲದೆ ಹೊಸ ಆಕ್ಷನ್ ಗೆಟಪ್ನಲ್ಲಿ ಚೆನ್ನಾಗಿ ಮಿಂಚಿದ್ದಾರೆ. ತುಂಬಾ ದಿನಗಳ ನಂತರದಲ್ಲಿ ಕನ್ನಡದಲ್ಲಿ ಹೊಸ ಹೊಸ ಸ್ಫೂರ್ತಿದಾಯಕವಾದಂಥ ಇಂಥ ಚಿತ್ರಗಳು ಬರ್ತಿರೋದು ಕನ್ನಡ ಚಿತ್ರರಂಗದ ದೃಷ್ಟಿಯಿಂದ ಮಾತ್ರ ಪಾಸಿಟಿವ್ ಆಟಿಟ್ಯೂಡ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ನನಗೆ ಈ ಚಿತ್ರವನ್ನು ನೋಡಿದಾಗ ಅನಿಸಿದ್ದು. ಚಿತ್ರವನ್ನು ಒಮ್ಮೆ ನೋಡಿ ಆನಂದಿಸೋದ್ರಲ್ಲಿ ಕೊಟ್ಟ ಕಾಸಿಗೆ ಏನು ಮೋಸ ಆಗೋದಿಲ್ಲ ಸ್ನೇಹಿತರೆ. ಹೋಗಿ ನೋಡಿ ಆನಂದಿಸಿ ಸ್ನೇಹಿತರೆ. ನಮಸ್ಕಾರ.